ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಅಂಡ್ ಇವತ್ತು ಹೈಕೋರ್ಟಲ್ಲಿ ಒಂದು ಮೀಸಲಾತಿ ಕೇಸ್ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಷನ್ದು ಒಂದು ಏನಿದೆ ಕೇಸ್ದು, ಸೊ ಇವತ್ತು ವಿಚಾರಣೆ ಇದೆ. ಸೊ ಇವತ್ತು ಸಂಜೆ ಅಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಆದಂಥ ಮಾಹಿತಿ ಗೊತ್ತಾಗತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಅಂತಂದ್ರೆ, ಇವತ್ತು ಹೈಕೋರ್ಟಲ್ಲಿ ಏನಾದರೂ ನೇಮಕಾತಿಗಳನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತಂದ್ರೆ, ಅಂದ್ರೆ ಕೋರ್ಟ್ ಏನಾದರೂ ಒಪ್ಪಿಲ್ಲ ಅಂತಂದ್ರೆ ಏನಾಗಬಹುದು ನೆಕ್ಸ್ಟ್ ಅಂತೇಳಿ ತುಂಬಾ ಜನರಿಗೆ ಗೊಂದಲ ಇದೆ. ನೋಡಿ, ಅದ್ರ ಬಗ್ಗೆ ಒಂದು ಸಿಂಪಲ್ ಆಗಿ ತಿಳಿಸ್ಬಿಡ್ತೀನಿ, ಯಾರು ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅಂಡ್ ಬೇರೆ ರಾಜ್ಯದ ಸೇಮ್ ನಮ್ಮಂತೆ ಆಗಿರುವಂಥ ಒಂದು ಕೇಸ್ನ ಒಂದು ಉದಾಹರಣೆಯನ್ನು ಕೂಡ ನಿಮಗೆ ಇಲ್ಲಿ ಕೊಡ್ತೀನಿ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ಈಗ ಸರ್ಕಾರ ಏನ್ ಮಾಡಿದೆ ಇಲ್ಲಿ, ನಾವು ಫಿಫ್ಟಿ ಸಿಕ್ಸ್ ಮೇಲೆ ನೇಮಕಾತಿಗಳನ್ನ ಮಾಡ್ತೀವಿ, but fifty percent recruitment total ಮಾಡ್ತೀವಿ ಒಟ್ಟು, ಬಟ್ ಫಿಫ್ಟಿ ಪರ್ಸೆಂಟ್ ಮಾತ್ರ ಮೀಸಲಾತಿ ಬಳಸಿ ಸಿಕ್ಸ್ ಪರ್ಸೆಂಟ್ ಅಂತಿಮ ತೀರ್ಪು ಬರೋವರೆಗೂ ಕೂಡ ಕಾಯ್ದಿರಿಸಿರ್ತೀವಿ ಅಂತೇಳಿ ಅವರು ಈಗ ಮನವರಿಕೆ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಕೋರ್ಟ್ಗೆ. ಬಟ್ ಇಲ್ಲಿ ಕೋರ್ಟು ಇದಕ್ಕೆ ಒಪ್ಪುತ್ತಾ, ಷರತ್ತುಬದ್ಧ ಅನುಮತಿಯನ್ನು ಕೊಡುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಅಂಡ್ ಅದರ ಜೊತೆ ಇನ್ನೊಂದು ವಿಷಯ ಅಂತಂದ್ರೆ, ಆಸ್ it is ನಮ್ಮ ರಾಜ್ಯದಲ್ಲಿ ಈಗ ಹೆಂಗೆ ಫಿಫ್ಟಿ ಸಿಕ್ಸ್ ಇದೆಯೋ, ಛತ್ತೀಸ್ಗಢದಲ್ಲೂ ಕೂಡ ಫಿಫ್ಟಿ ಏಟ್ ಇತ್ತು. ಸೊ ಅದು ಕೂಡ ಕೇಸು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಏನಾಗಿತ್ತು ಅಂತಂದ್ರೆ, ಹೈಕೋರ್ಟಲ್ಲಿ, ಅಲ್ಲಿನ ಛತ್ತೀಸ್ಗಢ ರಾಜ್ಯದ ಹೈಕೋರ್ಟಲ್ಲಿ ಸೇಮ್ ಆಸ್ it is ನಮ್ಮ ಕೇಸ್ ರೀತಿನೇ ಅಲ್ಲಿ ಕೂಡ ಚಾಲೆಂಜ್ ಮಾಡಿದ್ರು. ಸೊ ಅದು ಕೂಡ ನಡೀತಾ ಇತ್ತು. ಬಟ್ ಅಲ್ಲಿ ಹೈಕೋರ್ಟ್ ಏನ್ ಮಾಡುತ್ತೆ, ಆ ಒಂದು ಫಿಫ್ಟಿ ಏಟ್ ಅನ್ನ, ಆ ಕಾಯ್ದೆಯನ್ನ ಏನು ಮೀಸಲಾತಿ ಹೆಚ್ಚಳ ಮಾಡಿತ್ತು ಅದನ್ನ ರದ್ದುಪಡಿಸುತ್ತೆ. ಅಂಡ್ ಇದು ಕಾನೂನುಬದ್ಧ ಇಲ್ಲ ಅಂತೇಳಿ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಸೊ ಇಮಿಡಿಯೇಟ್ ಆಗಿ ಸರ್ಕಾರ ಏನ್ ಮಾಡುತ್ತೆ, ಆಮೇಲೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕೊಡುತ್ತೆ. ಸುಪ್ರೀಂ ಕೋರ್ಟ್ ಅಲ್ಲಿ ವಿಚಾರಣೆ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಧ್ಯಂತರ ಆದೇಶವನ್ನು ಒಂದು ಕೊಡುತ್ತೆ ಸುಪ್ರೀಂ ಕೋರ್ಟ್. ಏನಂತ ಅಂದ್ರೆ, ಈ ಫಿಫ್ಟಿ ಏಟ್ ಮೇಲೆ ನೀವು ಆನ್ಗೋಯಿಂಗ್ ರೆಕ್ರೂಟ್ಮೆಂಟ್ ಆಗಿರ್ಬೋದು, ಏನೇನಿದೆ ಪ್ರವೇಶಾತಿಗಳು, ಈಗ ಲೈಕ್ ಬೇರೆ ಬೇರೆ ಈ ಕಾಲೇಜುಗಳು, ಅದಕ್ಕೂ ಕೂಡ ಈ ಮೀಸಲಾತಿ ಅಪ್ಲೈ ಆಗ್ತಾ ಇರುತ್ತೆ. ಸೊ ಅದೆಲ್ಲವೂ ಕೂಡ ಮುಂದುವರಿಬಹುದು, ಷರತ್ತುಬದ್ಧವಾಗಿ ಮುಂದುವರಿಬಹುದು, ಬಟ್ ಅಂತಿಮ ಆದೇಶಕ್ಕೆ ಒಳಪಟ್ಟಿರುತ್ತೆ ಅಂತೇಳಿ ನೀವು ಅದನ್ನ ಮುಂದುವರಿಸಿ ಅಂತೇಳಿ. ಈಗ ಹೆಂಗೆ ನೋಡಿ, ಲೈಕ್ ಮೊನ್ನೆ P D O C T ಅದ ರಿಸಲ್ಟ್ ಬಿಟ್ಟಿದ್ದಾರೆ, ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಕೆ ಪಿ ಎಸ್ ಲಿಸ್ಟಲ್ಲಿ ಅಂತಿಮ ಆದೇಶಕ್ಕೆ ಒಳಪಟ್ಟು ಅಂತೇಳಿ. ಅದೇ ರೀತಿ ಅಂತಿಮ ಆದೇಶಕ್ಕೆ ಒಳಪಟ್ಟಂತೆ ನೀವು ಮುಂದುವರಿಸಿ ಅಂತೇಳಿ ಅವಕಾಶ ಕೊಟ್ಬಿಡುತ್ತೆ. ಸೊ ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಧ್ಯಂತರ ಆದೇಶ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಛತ್ತೀಸ್ಗಢ ರಾಜ್ಯದಲ್ಲಿ ಫಿಫ್ಟಿ ಏಟ್ ಪರ್ಸೆಂಟೇ ಚಾಲ್ತಿಯಲ್ಲಿ ಇದೆ ಇನ್ನು. ಬಟ್ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಅದು ಕೂಡ ಇದೇ ತಿಂಗಳಲ್ಲಿ ಫೈನಲ್ ಹಿಯರಿಂಗ್ಸು ಇದೆ ಮಧ್ಯಪ್ರದೇಶ, ಛತ್ತೀಸ್ಗಢದ್ದು. ಸೊ ಬಟ್ ನಾಳೆ ಏನಾದರೂ ಇಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅದು ಕ್ಯಾನ್ಸಲ್ ಆದ್ರೆ ಏನಾದ್ರು ಆದ್ರೆ ಸಮಸ್ಯೆ ಆಗ್ಬೋದು. ಇಲ್ಲ ಅಷ್ಟೊತ್ತಿಗೆ ಸರ್ಕಾರ, ಅಲ್ಲಿನ ಸರ್ಕಾರಗಳು ಏನಾದ್ರು ರಿಪೋರ್ಟ್ ರೆಡಿ ಮಾಡಿ, ಅಥವಾ ಈಗ ನಮ್ಮ ಸರ್ಕಾರ ಹೆಂಗ್ ಮಾಡಕ್ ಹೊರಟಿದೆ ನೋಡಿ, ನೈನ್ ಶೆಡ್ಯೂಲ್ಗೆ ಸೇರಿಸಿ ಆ ಅದಕ್ಕೊಂದಿಷ್ಟು ವರದಿಗಳನ್ನ ಅಟ್ಯಾಚ್ ಮಾಡಿ, ಯಾವ್ದ್ಯಾವ್ದು ನಾವು ಯಾವ ಆಧಾರದ ಮೇಲೆ ಮಾಡಿದೀವಿ ಏನು ಅಂತೇಳಿ ಎಲ್ಲ ಸರಿಯಾದ ರೀತಿಯಲ್ಲಿ ಆ ಕೋರ್ಟ್ಗೆ ಒಪ್ಸಿದ್ರೆ ಅದು ವ್ಯಾಲಿಡ್ ಮಾಡೋದಕ್ಕೆ ಸಾಧ್ಯತೆಗಳು ಇದೆ. ಬಟ್ ಹಂಗಂತ ಅಷ್ಟು ಈಸಿ ಇಲ್ಲ. ಯಾಕೆ ಅಂತಂದ್ರೆ ಈ ಹಿಂದೆ ಹಲವಾರು ಬಾರಿ ಸ್ವತಃ ಸುಪ್ರೀಂ ಕೋರ್ಟೇ ಜಡ್ಜ್ಮೆಂಟ್ಗಳನ್ನ ನೀಡಿಬಿಟ್ಟಿದೆ. ಇಂದಿರಾ ಸಹಾನಿ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಕಡೆ ಫಿಫ್ಟಿ ಪರ್ಸೆಂಟ್ ಮೇಲೆ ಮೀರೋ ಹಾಗಿಲ್ಲ ಅಂತ. ಹಾಗಾಗಿ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ, ಬಟ್ ಪ್ರೊಸೆಸ್ ಏನೋ ನಡೀತಾ ಇದಾವೆ, ಅದಕ್ಕೆ ಸಮಸ್ಯೆ ಇಲ್ಲ. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ ಏನಾದರೂ ಅವಕಾಶ ಕೊಟ್ಟರೆ ರೆಕ್ರೂಟ್ಮೆಂಟ್ಗಳು ಎಲ್ಲವೂ ಕೂಡ ಶುರುವಾಗುತ್ತೆ, ಅದಕ್ಕೇನು ಸಮಸ್ಯೆ ಇಲ್ಲ. ಬಟ್ ಅಂತಿಮ ಆದೇಶ ಬರೋವರೆಗೂ ಕೂಡ ಅದು ಹೇಳೋಕ್ಕಾಗಲ್ಲ ಯಾವ ರೀತಿ ಅಂತೇಳಿ. ಈ ರೀತಿಯಾದಂಥ ಒಂದು ಗೊಂದಲ ಉಂಟಾಗುತ್ತೆ ಅಷ್ಟೇ. ಸೊ ಅದನ್ನು ಬಿಟ್ಟರೆ ಬೇರೆ ಸಮಸ್ಯೆ ಇಲ್ಲ. ಬಟ್ ಹೈಕೋರ್ಟಲ್ಲಿ ಇವತ್ತು ನಡೆಯುವಂಥ ನಡೆಯುತ್ತಿರುವಂಥ ವಿಚಾರಣೆಯಲ್ಲಿ ತುಂಬಾ ಪ್ರಮುಖವಾಗಿ ಸರ್ಕಾರದ ಪಾತ್ರ ಇಲ್ಲಿ. ಯಾವ ರೀತಿ ಸರ್ಕಾರ ನ್ಯಾಯಾಧೀಶರಿಗೆ ಸರ್ಕಾರದ ಪರ ವಕೀಲರು ಮನವಿ ಮಾಡ್ಕೊಳ್ತಾರೆ ಅಂಡ್ ಏನು ಸಮರ್ಪಕವಾದಂಥ ದಾಖಲೆಗಳನ್ನ ಕೊಡ್ತಾರೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ನೋಡಿ, ಕೋರ್ಟ್ ಕೇಸ್ ಅಂತ ಬಂದಾಗ ಕೆಲವೊಂದು ವಿಷಯಗಳಲ್ಲಿ ತುಂಬಾ ಗೊಂದಲ ಇರುತ್ತೆ. ಎಸ್ಪೆಷಲಿ ಈ ರಿಸರ್ವೇಷನ್ ಕೇಸಸ್ ಆಗಿರ್ಬೋದು, ಸರ್ವಿಸಸ್ ಮ್ಯಾಟರ್ಸ್ ಲೈಕ್ ಸೇವೆ, ಈಗ ಕೆ ಪಿ ಎಸ್ ಇದೆ, ಹಿಂದೆ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಇದ್ದಂಥದ್ದು. ಆಗ ತುಂಬಾ ಕ್ಲಾರಿಫಿಕೇಶನ್ಗೋಸ್ಕರ ಹೆಂಗೆ ಆಗ್ಬೋದು, ಏನಾಗ್ಬೋದು ಅಂತೇಳಿ ಚರ್ಚೆ ನಡೀತಾ ಇರುತ್ತೆ. ಬಟ್ ಕೋರ್ಟ್ ವಿಷಯಗಳನ್ನ ಯಾವತ್ತೂ ಕೂಡ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಆಗುತ್ತೆ ಹಿಂಗೆ ಇಲ್ಲ ಅಂತ. ಯಾಕೆಂದ್ರೆ ಅಲ್ಲಿ ಯಾವ ರೀತಿ ವಾದ ವಿವಾದಗಳಾಗುತ್ತೆ, ಆರ್ಗ್ಯುಮೆಂಟ್ಸು ಏನೇನೆಲ್ಲ ಸಬ್ಮಿಟ್ ಮಾಡ್ತಾರೆ ಪರ ವಿರೋಧ ವಕೀಲರೆಲ್ಲರೂ ಕೂಡ, ಅದೆಲ್ಲವೂ ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. ಹಾಗೆ ಮೀಸಲಾತಿ ಅಂತ ಸೂಕ್ಷ್ಮ ಪ್ರಕರಣಗಳಲ್ಲಿ ಕೋರ್ಟ್ ಈಸಿಯಾಗಿ ಯಾವುದನ್ನು ಕೂಡ ತಳ್ಳಿ ಹಾಕಲ್ಲ. ಲೈಕ್ ಈಗ ನೀವು ರಿಸರ್ವೇಶನ್ ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಮಾಡಿ ಅಂತ ಕೂಡ ಹೇಳಲ್ಲ, ಅಂಡ್ ಅದನ್ನ ಯಾವುದೇ ರೀತಿಯಾಗಿ ಗೊಂದಲಕ್ಕೆ ಈಡು ಮಾಡಲ್ಲ. ಯಾಕಂದ್ರೆ ತುಂಬಾ ಕೂಲಂಕುಷವಾಗಿ ವಿಚಾರಣೆಯನ್ನ ಮಾಡಿ ಸಂಪೂರ್ಣವಾಗಿ ಅದರ ಬಗ್ಗೆ ಏನು ಮಾಡಬೇಕು ಅಂತ ಡಿಸಿಷನ್ ಆದ್ಮೇಲೆ ಆರ್ಡರ್ ಕೊಡೋದು. ಸೊ ಅದಕ್ಕೆ ಇಂಥ ಪ್ರಕರಣಗಳು ಯಾಕೆ ಇಂಪಾರ್ಟೆಂಟ್ ಅಂತಂದ್ರೆ, ಈಗ ಒಂದು ರಾಜ್ಯಕ್ಕೆ ಅವಕಾಶ ಕೊಟ್ರೆ, ಈಗ ಇವನ್ ಛತ್ತೀಸ್ಗಢಕ್ಕೆ ನಾವು ಫಿಫ್ಟಿ ಏಟ್ ಕೊಟ್ರೆ ಕರ್ನಾಟಕ ರೆಡಿ ಆಗುತ್ತೆ, ನಾಳೆ ಮಧ್ಯಪ್ರದೇಶ ಇದೆ, ಇನ್ನಷ್ಟು ಸ್ಟೇಟ್ಗಳು ಬರುತ್ತೆ. ಸೊ ಅದಕ್ಕೆ ಯಾವತ್ತೂ ಕೂಡ ನ್ಯಾಯಾಲಯಗಳು, ನ್ಯಾಯಾಧೀಶರು ತುಂಬಾ ವಿವೇಚನಾಯುತವಾಗಿ ಯೋಚಿಸಿ ತೀರ್ಪನ್ನು ಕೊಡ್ತಾರೆ. ಹಾಗಾಗಿ ಇಂತಹ ಪ್ರಕರಣಗಳಲ್ಲಿ ಸ್ವಲ್ಪ ಡಿಲೇ ಆಗುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದು ಸಂವಿಧಾನಕ್ಕೆ ಸಂಬಂಧಪಟ್ಟಾಗೆ, ರಾಜ್ಯದ ಒಂದು ಹಿತದೃಷ್ಟಿಗೆ ಸಂಬಂಧಪಟ್ಟಾಗೆ, ಒಂದು ಜನಾಂಗದ ಹಿತದೃಷ್ಟಿಗೆ ಸಂಬಂಧಪಟ್ಟಾಗೆ, ಒಂದು ಕಮ್ಯುನಿಟಿ, ಈಗ ನೋಡಿ ಎಸ್ ಸಿ ಎಸ್ ಟಿ ಎರಡೂ ಕಮ್ಯುನಿಟಿಯವರಿಗೆ ಮೀಸಲಾತಿ ಹೆಚ್ಚಳ ಮಾಡಿರುವಂಥದ್ದು. ನಾಳೆ ಅವರು ಸರ್ಕಾರದ ವಿರುದ್ಧ ಯಾವ ರೀತಿ ವ್ಯಾಪಕವಾಗಿ ತಿರುಗಿ ಬೀಳ್ತಾರೆ, ಅಲ್ಲಿ ಏನಾಗ್ಬೋದು ಎಲ್ಲವನ್ನ ಯೋಚಿಸಿ ಆ ನ್ಯಾಯಾಲಯಗಳು ತೀರ್ಪು ಕೊಡುವಂಥ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ತಡ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದ.